ಏ ನೋಡ್ರಿ, ಎಲ್ಲಾರು ಚಿತ್ರ ನೋಡ್ರಿ.
ನೋಡ್ರಿ.
ಏನ್ ತೆಗಿಲಿ ನಾನು? ನೀವೇ ಹೇಳ್ರಿ.
ಏನಾರ ತೆಗೀರಿ.
ಮನಿ ರೀ.
ಗುಡಿ ಊರಿ.
ಮ ಗುಡಿ ತೆಗೀರಿ ಟೀಚರ್, ಒಂದು ಗುಡಿ.
ಮೊದಲು ಒಂದು ಹೂವಿನ ಗಿಡ ತೆಗಿಲ.
ಗುಡಿ ರೀ, ಗುಡಿ ರೀ.
ಗುಡಿ ರೀ.
ತೇರ್ ತೆಗೀರಿ, ನಮ್ಮ ಸಿದ್ದಪ್ಪನ ತೇರ್ ರೀ. ತೇರ್.
ಏನು
ಗುಡಿ ತೆಗೀರಿ, ಸಿದ್ದಪ್ಪನ ಗುಡಿ ರೀ.
ಮೊದ್ಲ ಒಂದು ಇದನ್ನ ತೆಗಿತೀನಿ ನಾ, ಒಂದು ಗುಡ್ಡ ತೆಗಿತೀನಿ.
ನೋಡ್ರಿ ನೋಡ್ರಿ.
ಗುಡಿ ತೆಗೀರಿ.
ಹ್ಮ್.
ನಮ್ಮ ಶರೀರ ಗುಡ್ಡ ತೆಗೀರಿ.
ಆಯ್ತಾ? ಆಯ್ತಾ? ಇಲ್ಲಿ ಸೂರ್ಯ ಬರ್ತಾನೆ. ಏನ್ ಹೇಳ್ರಿ?
ಸೂರ್ಯ ರೀ.
ಸೂರ್ಯ ಬರ್ತಾನೆ. ಇಲ್ಲೇ
ಕಾ ಇದು ಪಕ್ಷಿ ರೀ.
ಪಕ್ಷಿ ಬರ್ತಾನೆ, ಹೌದಾ? ಇಲ್ಲೇ ಏನಾಕತಿ?
ಮನಿಗೋಡ್ರಿ.
ಇಲ್ಲೇ ಇಲ್ಲಿ ಏನಾಗ್ತತಿ? ಇಲ್ಲೇ ಏನಾಕತಿ? ಇದು ಗಿಡ ರೀ, ಹೌದಾ?
ಗಿಡ.
ಇಲ್ಲಿ ಏನಾಗ್ತತಿ ಇದು?
ನೆಲ ರೀ.
ಆ, ಇಲ್ಲ, ಇದು ಈಗ ನೀರು, ನೀರು, ಹೌದಾ?
ಹ್ಞೂ.
ಮುಂದೆ ಇಲ್ಲಿ ಏನಾಗ್ತತಿ? ಇಲ್ಲಿ ಹೊಲ, ಹೊಲ ಬರ್ತಾನೆ ಇಲ್ಲಿ.
ಹ್ಞೂ.
ಹಾ, ಇಲ್ಲಿ ಒಂದು ಹೊಲ. ಒಬ್ಬ ಮನುಷ್ಯ ಕುಂತಾನ, ಹೌದಾ? ಇನ್ನು ಇಲ್ಲಿ ಹೊಲ ಇರ್ತಾವ. ಇಷ್ಟು.
ಗುಡ್ಡದ್ರಿ ಅದ್ರ ಕಲ್ರಿ.
ಇಷ್ಟು ತೆಗೀರಿ ಈಗ.
ಎದ್ರದ್ದು ತೆಗಿಬೇಕು, ಕೆಂಪ್ ಕೆಚ್ ಬಂದ್ ತೆಗಿಬ.
ಇಷ್ಟು ತೆಗೀರಿ ಈಗ.
ಕೆಚ್ಬಾಣ ತೆಗಿಬಾರ್ಲೆ ಉತ್ಸಾಹ.
ಇಷ್ಟು ತೆಗೀರಿ ನೋಡೋಣ. ಇಷ್ಟು ತೆಗೀರಿ, ಇಷ್ಟು.
ಟೀಚರ್, ಕೆಚ್ ಬೇಡಿ ತೆಗೀರಿ.
ಹಾ, ತೆಗೀರಿ. ಇಷ್ಟರ ತೆಗೀರಿ ನೋಡೋಣ.
ಮತ್ತ ಕಲರ್ ಅದಾವ.
ಹಾ, ಇಷ್ಟು ತೆಗೀರಿ ನೋಡೋಣ. ಇದು ಗುಡ್ಡ ತೆಗೀರಿ ನೀವು, ನೋಡೋಣ. ಸೂಪರ್. ನೀನು ಒಬ್ಬ ಥಂಡೆ ಹಾಕೊಂಡ್ ಬಂದ್ಯಾ? ಏ ಬರ್ರಿ, ಆ, ಬರ್ರಿ ಬರ್ರಿ ಬರ್ರಿ.
Teacher, good morning.
Good morning. ನೋಡೋ ಹೆಂಗೆ ಬಂದ ನೋಡು ಬಾಬು, ಶೂಟ್ ಹಾಕೊಂಡು ಬೆಚ್ಚಗ. ನಿಮ್ಗೆ ಏನಾಗಿತ್ತಪ್ಪ ಶೂಟ್ ಹಾಕೊಳಕ?
ನಮ್ಮ ತಾನು ಹಿಡಿದಿಲ್ರಿ.
ಓ, ನೀವು ಗಟ್ಟಿದ್ದೀರಿ ಹಂಗಾರ. ಇವ್ರು ಇಬ್ರ ಗಟ್ಟಿಲ್ಲ ಹಂಗಾರ. ಹಾಂ ಹಾಂ.
ಟೀಚರ್.
ಹಾಂ, ವೆರಿ ಗುಡ್ ಮಾರ್ನಿಂಗ್. ಟೇಬಲ್ ತೊಂಬರೋಗ್ರಿ, ತೊಂಬರೋ ಟೇಬಲ್. ಏನಾಯ್ತು ಜಗಳ ಹೇಳು. ಹ್ಞೂ, ಯಾರ್ಯಾರು ತೆಗ್ಬಿದ್ದಾರ? ಏ ಬರೀಲಿ, ಏನಾಗೈತಪ್ಪ ನಿನಗ? ಬಾಯಿಲಿ. ಹಾ, ಯಾಕಪ್ಪ ಎದ್ದುಕೊಳ್ಳನೆ ತೆಕ್ಕಿ ಬೀಳುವಂತ ಸಿಟ್ಟು ಯಾಕೆ ಬರತ್ತಪ್ಪ ನಿನಗ? ಆ ಖಾಜನ್ ಕರಿ.
ಇವ್ರು ಇದನ್ನ ಐತಿಲ್ರಿ ಕುದುರೆಕಾಳ.
ಎಲ್ಲಾರನ್ನ ಬಿಟ್ಟು ನಿನ್ನ ಜೋಡಿ ಯಾಕೆ ಜಗಳ ಮಾಡ್ತಾರೆ ಎಲ್ಲಾರು?
ಇಲ್ರಿ, ಕುದುರೆಕಾಳ ಆಡಿಸ್ಬಾರ್ದಾಗತ್ತರಿ.
ಆ
ಕುದುರೆಕಾಳ ಮನಿದ್ರಿ.
ಯಾರು
ಅವ್ರು ಬೀರಪ್ಪ ರೀ.
ಮುಂಜಾನೆ ಎದ್ಕೊಳ್ಳೇನ?
ಹ್ಞೂ ರೀ.
ಕರೀಲ ಬೀರನ್ ಕರೀಲ. ಎದ್ದುಕೊಳ್ಳೇನ ಕುದುರೆ ಕಾಲು ಆಡ್ಸಂದ್ರಿ ಅವಂಗ?
ಟೀಚರ್, ನಾನು ಅಂಕ್ರಿ ಬಿಡ್ಸಕ್ ಬಂದೇನ್ರಿ.
ಏನೋ ಅವ್ನ್ ಕುದುರೆ ಕಾಲು ಆಡ್ಸಂದೆ ಮುಂಜಾನೆದ್ದು.
ಇಲ್ರಿಪ್ಪ, ಇವ್ರು ಆಡಸಂದ್ರ ರೀ, ಅವ್ರು ಚಾಣಿ ಬಾಡಿ ಅಂದ್ರಿ, ಬಡ್ದೇನ್ರಿ ನಾ ರೀ.
ನೀ ಇದಕ್ಕೆ ಕೊಡ್ತಿ ಕಾರ್ಬಾರ್ ಬೈ. ಹಾ, ಎದ್ದುಕೊಳ್ಳೇನಿದ? ಯಾರೋ ಯಾರೋ ಬಡ್ದವನು ಚನಿ ಬಿಡಿ ಅಂದ ಯಾರವ?
ಅಷ್ಟ್ರು ರೀ ಅವ್ರು ಆಟ ಆಟಕ್ಕಿದ್ದವ್ರ ಅದ.
ಹೆಸರು ಹೇಳು, ಹೆಸರು ಹೇಳ್ಬೇಕು ಯಾರು ಅನ್ನೋದು.
ನಾ ಕಪ್ಪನ ಅಂಟಿದ್ರಿ ಯಾರ್ರಿ? ನಾವು ಇವ್ ನಾ ಆಡ್ಸೋದ್ ಬ್ಯಾಡ ಅಂದಿದ್ ಯಾರ್ರಿ?
ಇವನು ಹೇಳ್ಯಾನ, ಇವನು ಹೇಳ್ಯಾನ ಆಡ್ಸಂದೆ.
ಇವನು ಚಾರಿ ಬಿಡಿ ಚಾರಿ ಬಿಡಿ ಅಂತ ಇವ ಬರ್ರಿ.
ನಡಿ ಕುಂದ್ರ.
ಟೀಚರ್, ನಡಿ.
ಇವ ಅದಾರ್ರಿ.
ಇವ್ರ ಒಟ್ರು ನನ್ ಕೇಳ್ಯಾರ, ಇವ ನಂದು ಆಡ್ಸೋದೈತ
ಇವ್ ಇವ್ರು ಅದಾರ್ರಿ.
ಇಷ್ಟೂರ್ ಅಂದ್ರೆ ಯಾರು ಹೆಸರು ಹೇಳು.
ರೀ. ಈ ಪೈನ್ರಿ ಒಟ್ರು ನನಗೆ ಕೇಳ್ಯಾರ.
ಬರ್ಲ ಇಲ್ಲಿ
ನಾ ರಾಮುನ ಅದಾನ ಈ ತರ ಬಡ್ದನ್ರಿ, ಅದಕ್ಕೆ ಬಡ್ದೇನ್ರಿ ನಾನ್ರಿ. ಟೀಚರ್, ಇವ್ನಿಗೆ ಕೇಳ್ಯಾರ್ರಿ, ನಾ ಕಪ್ಪನ ಅಂಟಿದ್ರಿ ಯಾರ್ರಿ? ಇವ್ನ ಆಡ್ಸೋದ್ ಬರ್ಲಿ ಅನ್ನಕತ್ತಾರ್ರಿ.
ಎದ್ದುಕೊಳ್ಳಿ ನಿದಾ ಬರೇ.
ಟೀಚರ್, ಇವಾಗ ತೆಗ್ದಿದಾರ ರೀ. ಆ ಸುಮ್ ನಿಂತಿರ್ರಿ, ನನ್ ಬೀಳ್ಸ್ಬಿಟ್ಟ ಅಂತ.
ಯಾರ್ಯಾರು ತೆಕ್ ಬಿದ್ದಿದ್ರು?
ಇವ ರೀ ಕಾಜಲ್. ಇವ್ರಿಬ್ರು ಬೀಳ್ಸಿ ನನ್ ಸಲ
ಎದ್ರ ಸ್ವಲ್ಪ ತೆಕ್ ಬಿದ್ದಿದ್ರ?
ಟೀಚರ್, ಅವ್ರು ಆಡಿಸ್ಬಾರ್ದ್ರಿ, ಹಿಂಗ
ಬೀಳ್ಸಿದ್ರಿ.
ಹ್ಮ್,
ಬಡ್ಯಾಕ್ ಬಂದ್ರಿ, ಅದಕ್ಕೆ ರೀ.
ಕುಸ್ತಿ ಹಿಡಿದು ಬಿಟ್ಯಾ?
ಏ ಏ, ನಾ ಬಡಿಯಾಕ ಹೋಗಿಲ್ಲ.
ಕೊಳಕ ಬಾಯಿಗಡಿಗೆ.
ಇವಂದ ತಪ್ಪೈತ್ರಿ.
ಹಾ, ಬರೇ ಪುಡಾರ್ತನೆ ಮಾಡ್ತೀಯಾ?
ಬಡಿಯಾಕ ಹೋಗಿಲ್ರಿ ಅವ್ರಿ.
ಮೊನ್ನೆ ಒಬ್ರು ಕೈ ಮುರಿದಿಲ್ಲ ನೀನು?
ಬರೇ ಇವಂದ ತಪ್ಪೈತ್ರಿ.
ಏ, ಇವನ್ ಕತ್ತಿ ಗುಂಪಿನ ಕುಂದ್ರಸಲ್ಲ ಇವಂಗ. ನೀವ್ ಯಾಕೆ ಅವಂಗ ಆಡ ಆಡ್ಸ್ರಿಪ್ಪ ಅಂದ್ರಿಪ್ಪ? ಕುದ್ರಿ ಕಾಲು ಆಡ್ಸಂದ್ರಿ?
ನಾಟಕ.
ಕುದ್ರಿ ಕಾಲು ಕತ್ತಿ ಕಾಲು ಎದ್ದುಕೊಳ್ಳಿ ನಿದ ನಿಮ್ದ.
ಟೀಚರ್, ನಾನಾಕ್ರು ಬಂದ್ ಬಿಡ್ಸಿನ್ರಿ.
ಯಾರ್ಯಾರು ಕುದ್ರಿ ಕಾಲು ಆಡ್ಸಂದವ್ರ ಹೆಸರು ಹೇಳ.
ಈಗ ಅದ ನೋಡ್ರಿ, ಇವ
ಬರ್ಲ ಇಲ್ಲ ಬೈ. ಮತ್ತೆ ಯಾರು
ಮತ್ತ ಬೀರಪ್ಪ ರೀ, ಇವ ಸನಾತ್ರಿ ಇವ
ಬರ್ಲ ಇಲ್ಲ?
ಟೀಚರ್, ನನಗೆ ಗೊತ್ತಿದ್ದಿಲ್ರಿ, ನಾ ಬಂದ್ ಯಾರ್ರಿ ಅವಾಗ ಸರಿ ಅವ್ರ ಅಂದ್ರಿ.
ಮತ್ತಾರವ ಯಾರೋ ಮತ್ತೆ ಅಂತವನೆ ಕುದ್ರಿ ಕಾಲು
ಇವ ಬರ್ರಿ.
ಇವನ ಫ್ರೀ ಬಿಟ್ಟನ್ರಿ ನಾನು.
ಕಾಸು.
ಅಪ್ಪ ನಾವ ಮುಸ್ತ್ಯಾವ್ರಿ, ಮುಸ್ತ್ಯಾರಿ ಅವ್ರಿ.
ಅಲ್ಲೋ, ಅವ್ರ ಆಡ್ಸ ಸ್ವಾಮಿರು, ಅವ್ರ ಆಡ್ಸಕೊಂಡು ಆಡ್ಸಿದೇನು?
ಅಲ್ರಿ, ನಾ
ಅವ ಆಡ್ಸೋತ್ರಿ, ತಿಂಡಿ ಐತ ಅನ್ನತ್ತಾನ್ರಿ ಅವ್ರಿ. ಅಂದೇನ್ರಿ.
ಟೀಚರ್,
ಟೀಚರ್, ತಿಂಡಿದ್ರೆ ಬಾಲೆ ಅಂದನ್ರಿ ಮಮ್ಮಗಾರನ. ನಾವ್ ಅಲ್ಲಿ ಅಂದಿದ್ರಿ ಕರೆದನ್ರಿ ಅನ್ನರಿ ಫ್ರೀ ಬಿಟ್ಟನ್ರಿ.
ನೀ ತಿಂಡಿ ಯಾಕೆ ತಿಂಡಿ ಪಂಡಿ ಯಾಕೆ ಮಾತಾಡ್ತೀನಿ?
ಹೌದ್ ಮಾತಾಡ್ರಿ. ನಾವು ಆಟಕ್ಕೆ ಬ್ಯಾಡ ಬ್ಯಾಡ ಅನ್ನೋ ಕುಂತಿರಲ್ರಿ. ಗಂಡ ಮಗ ನೋಡ ಬರ್ತು ನೋಡ ಬರ್ತು ನೋಡ.
ಯಪ್ಪ,
ಹಾ,
ಒಂದೇ ದಿವ್ಸ ಒಂದೇ ದಿವ್ಸಪ್ಪ.
ನೋಡ್ರಿ.
ನೀ ಗಂಡ ಮಗ ಹೆಣ್ಮಗಳದ್ದಿ?
ಟೀಚರ್ ಬರ್ಲಿಕ್ಕವ್ರಿ ಅಲ್ಲೇ ಸುಗಿ ಅಂತನ್ರಿ ಮತ್ತೆ.
ಏ, ನೀವು ಹೆಣ್ಮಕ್ಳೇ ಹೆಂಗಂತ್ರಿ ಟೀಚರ್?
ಏನಿದಿಲ್ಲ.
ನೀವು ಹೆಣ್ಮಕ್ಳು ಚಕ್ಕ ನಿಮ್ಮ ಆಟಕ್ಕೆ ಬರಲ್ಲ, ನೀವು ಚಕ್ಕ.
ಹಾ, ನೋಡ್ದ ಒಂದು ಕಪ್ಪಾಗಿಡಿ ಕಾರ್ಬಾರ್ ಮಾತು ಮಾಡ್ಬಿಟ್ಟ ಮಾಡಿ.
ಅಪ್ಪ ಅಂದೇ ಇಲ್ರಿ ನಾನ್ರಿ.
ಹಾ, ಏನ್ ದೊಡ್ಡ ದೊಡ್ಡ ಮಾತು ಮಾತಾಡ್ತೀರಿ ನೀವು?
ನಾ ಅಂದೇ ಇಲ್ರಿ.
ಚಕ್ಕಗಳು ಅಂತಾರ.
ಮತ್ತ
ಇಲ್ರಿ, ನಾ ಅದೇ ಅಂದೇ ಇಲ್ರಿ.
ನೀವು ಹಗರಿಲ್ಲ, ನೀನು ಹಗರಿಲ್ಲ. ನೀವು ಎತ್ಕೊಳ್ಳೋ ಕುದುರೆ ಕಾಲು ಆಡ್ಸಂತ ಎದಕ್ ಅನ್ಬೇಕಪ್ಪ? ಕುದುರೆ ಕಾಲು ಆಡಕ್ ಬಂದಿರಿ ಸಾಲಿಗಿಲೆ ಕುಂದ್ರೆ ಕತ್ತಿ ಅಂತಾರೋ ಅಂತ ಬರ ಹೋಗ್ಬರ್ ತೊಂಬರಿ. ಸರಿ ಹೋಗಿಲೆ ತೊಂಬರಿ ಎಲ್ಲಾರು. ಕುದುರೆ ಕಾಲ್ ತೊಂಬ, ಕತ್ತಿ ಕಾಲ್ ತೊಂಬ. ಏ ಬೋರ್ಡ್ ಸ್ವಚ್ಛ ಮಾಡೋದನ್ನ ಲಗು ಲಗುನ. ಕುದುರೆ ಕಾಲು ಆಡಕ್ ಬಂದಾರ ಇವರು ಮುಂಜಾನೆದ್ದು ಸಾಲಿ ಕಲಿದು ಬಿಟ್ಟು. ಬರೇ ದೊಡ್ಡ ದೊಡ್ಡ ಮಾತು. ಲೈಟ್ ತಂದಿರಿ ನೀನು ನೀನು
ನಾ ತಂದೇನ್ರಿ. ನನ್ ಕಡೆ ಐತ್ರಿ ಮ್ಯಾಮ್, ಮನೆ ಕಡೆ ಐತ್ರಿ, ಮನೆ ಬಿಟ್ಟು
ಮೂರ ಮಂದಿ ಮೂರ ಮಂದಿ ಸಲ ಇಡೀ ಪೀರಿಯಡ್ ಹಾಳು ಮಾಡೋಣ. ಎಲ್ಲಾರು ತರ್ಬೇಕಾಗಿತ್ತಲ್ಲ
ಸರಿ, ನಾವು ಅವ್ರ ಕೂಡ ಗುದ್ದಾಡಿ ಏನ್ರ ಮಾಡ್ತೀವ್ರಿ, ಹೌದಿಲ್ರಿ? ಅವ್ರಿಗೆ ಹೆಲ್ಪ್ ಮಾಡ್ತೀವ್ರಿ.
ಅವ್ರ ಕೂಡನ.
ನೋಡ್ರಿ, ನಾ ಬ್ಯಾಟ್ರಿ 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 ಇವತ್ತು ಬರ್ತೀನಿ.
ಏ ನಾವು ಮಲ್ಲ.
ನಾ ಮಾಡ್ತೀನ್ರಿ ಎಲ್ಲಕ್ರಿ.
ಈಗ ಒಂದ್ ಪೀರಿಯಡ್ ಹೇಳೋನು.
ಬ್ಯಾಡ ಟೀಚರ್, ಬ್ಯಾಡ
ಲೈಟ್ ಇದು ಮಾಡುದಂದ್ರಿ ಟೀಚರ್.
ನೀವ ನೋಡು ಡೊಂಗಿ ಹಾಳಾಗ್ತಾನ.
ನಾ ಪ್ರವೀಣಿಗೆ ಹೆಲ್ಪ್ ಮಾಡ್ತೀನಿ. ನನ್ನ ಮಗ.
ಏ ಮಲ್ಲ, ಬ್ಯಾಡ್ರಿ ಟೀಚರ್.
ಒಂದ್ ಸ್ವಲ್ಪ ಪಾಠ ಹೇಳು ತಡಿ, ಪಾಠ ಹೇಳಿದ ಮೇಲೆ ಮಾಡ್ರ.
ಟೀಚರ್, ನಾ ಪ್ರವೀಣಿಗೆ ಮತ್ತ ಲೈಟ್ ಇಂದ ಇದು ಮಾಡ್ತತ್ರಿ ಟೀಚರ್. ಇವ್ರ ಬೈವ ಹೊಳಗಿ ಕರ್ಕೊಂಡ್.
ಹತ್ ಹತ್ತು ಊಟ ಮಾಡ್ತಾರನ್ನ ಕೇಳಿ ನಿಮ್ಮವರು. ಹತ್ತು ಮಂದಿ ಊಟ ಮಾಡಿ ಎಲ್ಲಿಗೆ ತರಬೇಕು? ಹಳೆ ಬಾಗಲಕೋಟೆ ತರ್ಬೇಕಂತ ಹೇಳ. ಕೇಳ, ಕೇಳ್ಕೊಂಬರ್ತೀಯಾ?
ಹಳೆ ಬಾಗಲಕೋಟೆ. ಈಗ ಕರ್ಕೊಂಡ್ ಬರ್ತೀರಿ ಟೀಚರ್. ನಾನ್ರಿ ಏ ನಾದನ್ ತಮ್ಮ, ನಾದನ್ ತಮ್ಮ.
ಮಧ್ಯಾಹ್ನ ಎರಡು ಗಂಟೆಗೆ ಅಂತ ಹೇಳ್ಬೇಕು ನೋಡು.
ಟೀಚರ್, ಅಲ್ಲೇ ಇಡ್ತೀರಿ ನಾನಿ ಇವತ್ತ.
ಎರಡು ಗಂಟೆಗೆ ಇವತ್ತು ಓಕೆಯಾ?
ಈಗ ಲೈಟ್ ಅದ.
ಏನು ಹೇಳ? ಇಲ್ಲಿ ಬ್ಯಾಡ ತಡಿಲೇ, ಇಲ್ಲಿ ಒಬ್ರು ಮಲ್ಲಾಪುರಿಗೆ ಹೇಳಿ. ಮಲ್ಲಾಪುರದ ತೆಗಿತೀಯಾ ಚಾವಿ ತಂದು ಬಂದು? ನಿನ್ ತೆಗ್ಯಾಕ ಬರ್ಲಿಕ್ಕೆ ಅಂದ್ರೆ ಯಾರಿಗ್ಯಾರ ಕೊಡ್ಬೇಕು ತೆಗ್ಯಾಕ?
ಟೀಚರ್ ಬರ್ತಾನಲ್ರಿ, ತೆಗಿದಲ್ರಿ, ಆಟ ಹಾಕೋತ ಕುಂತಿರ್ತಾನ್ರಿ.
ಯಾಕೋ?
ಇವತ್ ಲೇಟ ಬಂದಾರ.
ಸರಿ, ಇವನು ರೀ ಅವ್ರಿ.
ಇಲ್ಲ ಇಲ್ಲ, ಅವ ಇಟ್ಕೊಳ್ಳ, ಇರ್ಲಿ ಇರಲ್ಲ. ಇದು ಯಾರ್ದಿದು?
ಪಯನ್ರಿ.
ಭಾಳ ಅಕ್ಷರ ದುಂಡಾಗ್ಯಾವ, ಇಪ್ಪತ್ತು ಮಾರ್ಕ ಸಾಕು ನೋಡಿ ಇದಕ್ಕೆ. ತುಂಬ ಅಕ್ಷರ ದುಂಡಾಗ್ಯಾವ. ಇನ್ನು ಇದಕ್ಕೆ ಅಕ್ಷರ ಎಷ್ಟು ದುಂಡಾಗಿಲ್ಲ, ತುಂಬ ದುಂಡಾಗ್ಯಾವ.
ನಂದ್ರಿ ಇದು ಇಂಗ್ಲೀಷ್ ಅಂದ್ರಿ ಹಿಂದಿ ರೀ ಅದು.
ಇದು ಹತ್ತು ಮಾರ್ಕಸ್. ಹಾಂ
ಇಂಗ್ಲೀಷ್ ಕನ್ನಡ ಹಿಂದಿ ಬರ್ಕೊಂಡ್ ಬಂದಿರಿ, ಇಲ್ಲಿ ಕನ್ನಡ ಐತ್ ನೋಡಿ.
ಹಾಂ, ಸೂಪರ್. ಮಾರ್ಕಸ್ ಎಂಟ್ರಿ ಮಾಡು, ಮಾರ್ಕಸ್ ಎಂಟ್ರಿ ಮಾ. How ಹೌದು, ಭಾಳ ಅಕ್ಷರ ದುಂಡಾಗ್ಯಾವ, ಭಾಳ ಅಕ್ಷರ ದುಂಡಾಗ್ಯಾವ.
ಓ ನಂದು. ಏಯ್
ಹಾಕೊಂಡ ಬಿಡು ಮಾರ್ಕಸ್.
ಟೀಚರ್,
ತಗೋ ಮಾರ್ಕಸ್ ಹಾಕೋರಿ.
ತೆಗೆಲೆ ಬಸ್.
ಇಂದ್ರ ನಂದೈತಿ.
ನಂದ್ರಿ.
ನಡಿ.
ಇಲ್ಲಿ ಮಾರ್ಕಸ್ ಹಾಕಿದ್ದೈತ್ರಿ ಅದು.
ಹ್ಞೂ
ಟೀಚರ್, ನಂದೈತ್ ನೋಡ್ರಿ ಬಗ್ಗೆ ಇಲ್ಲಿ ಐತ್ ನೋಡ್ರಿ.
ಹ್ಞೂ ತಗೋ ಮಾರ್ಕಸ್ ಹಾಕೋರೋ, ತಗೋ ನೋಟ್ಬುಕ್ ತಗೋರೋ,
ಟೀಚರ್, ಇಲ್ರಿ, ಇಲ್ಲಿ ಆಡ ಐತ್ರಿ. ಇಲ್ಲೊಂದ್ ಐತ್ ನೋಡ್ರಿ. ಇಲ್ಲ ಐತ್ರಿ.
ತಗೋ ಮಾರ್ಕಸ್ ತಗೋ.
ತೋಲೆ ನೋಡ್ ನೋಡ್ ಸರ್.
ಏ ಮಾರ್ಕಸ್ ಹಾಕೋದು ಕೊಲ್ಯ.
ಯಾರ್ದಿದು?
ಮಲ್ಲಪ್ಪ.
ಸೂಪರ್. ಹಾಂ ನಡಿ. ಹ್ಞೂ ತಗೋ.
ಇದು ಕೊಡ್ಮನ್ರಿ, ನಾ ಅಡ್ಕೊಂತೀನ್ರಿ.
ಮಾರ್ಕ್ ಮಾರ್ಕಸ್ ಹಾಕೋರಿ ಮೊದ್ಲು. ಇದು ಯಾರ್ದು ಇದು? ಅಕ್ಷರ ಯಾರ್ದು ಯಾರ್ದು ಇದು? ಓ, ಅಕ್ಷರ ಭಾಳ ದುಂಡಾಗ್ಯಾವ. ಇದು ಯಾರ್ದು ಇದು? ಹಾಂ, ನಿಂದು ಅಕ್ಷರ ನಿಂದ ಸೂಪರ್, ಭಾಳ ಅಕ್ಷರ ದುಂಡಾಗ್ಯಾವ.
ಸರ್ ನಾವು
ಟೀಚರ್ ಐವತ್ತಾರು ಅದ್ರಿ.
ಹ್ಞೂ, ಅಕ್ಷರ ದುಂಡಾಗ್ಯಾವ, ಅಕ್ಷರ ದುಂಡಾಗ್ಯಾವ ಬಾಬು.
ನಂಗ ಬಾರ್ದ್ರಿ ಅಪ್ಪ ನನಗ.
ಈಚೆ ಕಡೆ ಒಳ್ಳೆ ಮಾರ್ಕಸ್ ಎಂಟ್ರಿ ಮಾಡೋಗು. ಹೋಗು.
ಇಲ್ಲ ನಿನಕಿನ ಒಳಗಿಂದ
ಯಾರ್ದು ಕಾಪಿ?
ನಂದು
ಸೇಮ್ ಅದ್ರಂಗ ಬರ್ದೇನಿ.
ಒಂದ್ ಅದಕ್ಕೆ ಏಳು ಲೇ.
ಸೂಪರ್. ಇದು ಯಾರ್ದಿದೆ?
ಸರಿ ಇಲ್ಲ ನಂದ್ರಿ.
ಇದು ಯಾರ್ದಿದು? ಇದು ನೋಡು, ಭಾಳ ಅಕ್ಷರ ದುಂಡಾಗ್ಯಾವ ನೋಡು. ಸೂಪರ್.
ನಾಳೆಗೊಂದು
ಇಲ್ಲ ಇಲ್ಲ
ಮನ್ಯಾಗ ಇಟ್ಟು ನಾನು ಲೈಟ್ ಮನೆ ಟೀಚರ್ ಲೈಟ್ ಮನ್ಯಾಗ ಬಿಟ್ಟು ಬಂದ.
ಏ ಇಲ್ಲ, ಈಗ ಈಗಿಲ್ಲ, ಇಲ್ಲ, ಮುಗೀತು ನೋಡಿ.
ಇಲ್ಲ, ಮುಗೀತ ಮುಗೀತ್ರಿ ಅದ್ರಿ.
ಇದು ಯಾರ್ದು ಇದು? ಇದು ಯಾರ್ದು?
ನಂದ್ರಿ.
ಸೂಪರ್. ನೋಡ್ರಿ ಎಷ್ಟು ಎಲ್ಲ ಹರ್ಷವರ್ಧನ್ ಎಷ್ಟು ಮಾಡ್ಕೊಂಬಂದನಲ್ಲ ಮನೆ ಕೆಲಸ, ಎಷ್ಟು ಮಾಡ್ಕೊಂಬಂದನಮ್ಮ
ಕಾಪಿ ತುಂಬ್ಸನ.
ನಾ ಕಾಪಿ ಬರ್ದಿದ್ರಿ.
ನೋಡ್ರಿ. ಇದ ಇವನಂತರ ಅಕ್ಷರ ಭಾಳ ದುಂಡಾಗ್ಯಾವ ನೋಡಿ, ತುಂಬಾ ದುಂಡಾಗ್ಯಾವ ನಡಿ.
ಇದು ಇಂಗ್ಲೀಷ್ ಇತ್ರಿ, ನೀವು ಹಿಂದಿ ಹಾಕಿದ್ರಿ.
ಈ ಹದಿನೈದು ಹಾಕ್ತೀನಿ ನೋಡ್ದ, ತುಂಬಾ ಅಕ್ಷರ ದುಂಡಾಗ್ಯಾವ. ಇದು ಯಾರಿದು? ಹಾಕ್ರಿ ಮಾರ್ಕಸ್ ಹಾಕ್ರಿ. ಅಕ್ಷರ ದುಂಡು ಬರಿಬೇಕಪ್ಪ. ಹಾಕ್ಸ್ಕೊಂಡು ನೀವು ಒಮ್ಮೆ ಹಾಕ್ಸ್ಕೊಂಡು ನೋಡ್ಬೇಕು ತೊಂಬ. ಏನ್ ತಿರಾತ್ರಿ? ಸಿಂಗ ಚಿಕ್ಕ್ಯಾ? ಹಾ, ಸಿಂಗ ಚಿಕ್ಕಿ, ಸಿಂಗ ಚಿಕ್ಕಿ. ಹಾ, ಎಷ್ಟು ಮಂದಿ ಎನಸ್ರಿ ಎನಸ್ರಿಪ್ಪ? ಹಾ ಹಾ, ಶೇಂಗಾ ಚಿಕ್ಕಿ. ಹಾ, ತಿನ್ರಿ ತಿನ್ರಿ, ಎಲ್ಲಾರು ತಿನ್ರಿ. ಹಾ, ಎಷ್ಟು ಮಂದಿ ಎನಸ್ರ? ಎಷ್ಟು ಮಂದಿ ಇದೀರಿ? ಹದಿನೈದು ಮಂದಿ. ಹದಿನೈದಾ? ಹ್ಞೂ
ಎಲ್ಲಾರು ಒಳಗೆ ಯಾರು ಹೊರಗಾರನ?
ತೋರಿ. ಹ್ಞೂ, ತಿನ್ರಿ ತಿನ್ರಿ, ಎಲ್ಲಾರು ತಿನ್ರಿ. ಎಲ್ಲಿಂದ ಬಂತಿದೆ ರೊಕ್ಕ?
ನೂರ ಅರವತ್ತು ಮಾರ್ಕಸ್ ಬಿದ್ದಾವ್ರಿ.
ಇವತ್ತ ಚಪ್ಪಾಳೆ ಹೊಡಿಯಪ್ಪ ಎಲ್ಲ ಹರ್ಷವರ್ಧನಗ.
ನನಗ್ರಿ ಎಪ್ಪತ್ತೈದು ರೀ. ನನಗ
ಫಸ್ಟ್ ಚಪ್ಪಾಳೆ ಹೊಡೀರಿ.
ನನಗಲ್ಲ
ತೊಂಬ ಇಲ್ಲಿ ನೋಡ್ರಿ ಮಾರ್ಕಸ್, ಮಾರ್ಕಸ್ ತೊಂಬ.
ನನಗ
ಸೂಪರ್.
ನಂದು ಎಪ್ಪತ್ತೈದು ರೀ, ಸಿದ್ದಂದ್ರಿ ಮೂವತ್ತಾರು ರೀ,
ಹಾಂ,
ನಂದು
ಬಬಸ್ ಬಸ್ಸಂದ್ ಐವತ್ತೇಳು ರೀ, ಹರ್ಷಂದು ನೂರ ಅರವತ್ತು.
ಹರ್ಷವರ್ಧನ್ ಚಪ್ಪಾಳೆ ಹೊಡ್ರಿಪ್ಪ ಇವತ್ತು. ಇವತ್ತಿನ ಲೀಡರ್ ನೋಡಪ್ಪ ನೀನು.
ನಾನ ಸೆಕೆಂಡ್, ನಾ ಮೂರ್ತ್ರಿ, ನಾ ಮೂರ್ತ್ರಿ ಟೀಚರ್, ನಾನು ಶೇಕ್ಲಿಲ್ರಿ, ನಾ ಮೂರ್ತ್ರಿ, ನಾನ್ ಮೂರ್ತ್ರಿ.
ಮೂರು. ಹ್ಞೂ, ನೀ ಸೆಕೆಂಡ್, ನೀವು ಮೂರು, ನೀವು ಮೂರು ಮಂದಿ ಲೀಡ್ರಿ ಇವತ್ತ.
ಹ್ಞೂ ರೀ.
ನೀವು ಮೂರು, ಮೂರ ಮಂದಿ ಲೀಡ್ರ್. ಹಾಂ
ಸರ್ ನಾಳೆ ಜಗ್ಗ ಹೋಮ್ವರ್ಕ್ ಬರ್ಕೊಂಬರ್ತೀವಿ ನಾವು.
ಹಾಂ ಹಾಂ ನೋಡಿ, ಅಕ್ಕಿಗೆ ಮಾರ್ಕಸ್ ಬಿದ್ದು ನೋಡಿ ಇವತ್ತ.
ಮೂವತ್ತಾರು.
ಉಳ್ದವ್ರು ಮರಕ್ ಮನೆ ಕೆಲಸನ ಮಾಡಿಲ್ಲ ಅವರು. ಮಾರ್ಕಸ್ ಹಾಕ್ಸ್ಕೊಂಡ್ರಿ ಇಲ್ಲಿನ.
ನಾನು ರೀ ನಾವು ಮಾಡ್ತೇವ್ರಿ.
ಟೀಚರ್, ನಾನು ಮಾಡ್ತೀನ್ರಿ.
ಗುಲಾಬಿ ನೀ ಮಾಡ್ತೀಯಾ? ಗುಲಾಬಿ ಮಾಡು.
ಟೀಚರ್, ಒಂದ್ಸಲ ಹೂ ಮಾಡ್ತೇನ್ರಿ ನಾನು.
ನೀ ಮಾಡ್ತಿದ್ರೆ ಮಾಡು. ಯಾರ್ಯಾರು ಮಾಡ್ತೀರಿ? ಎಲ್ಲ ಮಾಡ್ಬೇಕು. ಒಟ್ಟ ಐದು ಐಟಮ್ ಮಾಡ್ಬೇಕು.
ಈ ತರ ಈ ತರ.
ಐದು ಥರ ಮಾಡ್ಬೇಕು. ಬೇರೆ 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 ವಿಮಾನ, ಚಕ್ಡಿ,
ಟೀಚರ್, ನಾನು ಯಾವ ಮಾಡ್ತೀನಿ ತಕ್ಕಡಿ ರೀ.
ಕಟ್ಗಿಲಿ ಚಕ್ಡಿ ಪಕ್ಡಿ ಮಾಡ್ತಿದ್ರೆ ಅದು ಮಾಡ್ಬೋದು.
ನಾ ತಕ್ ಬೆಕ್ಕದ್ ಬರ್ಬೋದ್ರಿ ಒಂದು ಸೇಮ್ ಟು ಸೇಮ್ ಹೋಗೋದು.
ಬಿದ್ರಿಲೆ ಬೇಕಾದ್ ಮಾಡ್ಬೋದು. ಸೇಮ್ ಟು ಸೇಮ್ ಆಗ ಆದ್ರೂ ನಡೀತೈತಿ.
ತಕ್ಕಡಿ ರೀ.
ಹ್ಮ್ ಚಕ್ಡಿ, ಗುಡಿಸಲು, ಗುಡಿಸಲು, ರಟ್ಟಿಲೆ, ಕಟ್ಗಿಲೆ ಯಾರ್ಯಾರು ಮಾಡ್ತೀರಿ ನೋಡಿ ಮಾಡ್ರಿ.
ನಾನು ಹೋಗ್ಬಿಡ್ದಾವ. ನಮ್ ಗುಡಿಸ್ಲು ಐತ್ರಿ.
ಈಗ ತೊಂಬರ್ರಿ ಸದಾ. ಪೇಪರ್ ಕಟಿಂಗ್ ಮಾಡೋರು ಪೇಪರ್ ಕಟಿಂಗ್ ಮಾಡ್ರಿ. ಹ್ಮ್, ಹೋಗ್ಲಿ. ಮತ್ತ ಏ ಪ್ಲಾಸ್ಟಿಕ್ ಹಾಳಿ, ನಿಮ್ಮ ಮನ್ಯಾಗ ಪ್ಲಾಸ್ಟಿಕ್ ಹಾಳಿ ಇರ್ತಾವಲ್ಲ, ಪ್ಲಾಸ್ಟಿಕ್ ಹಾಳಿ, ಕತ್ರಿ, ತಂತಿ ಇದ್ರೆ ತೊಂಬರ್ರಿ. ನಾನು ನಿಮಗೆ ಗುಲಾಬಿ ಮಾಡಕ್ ಕಲಿಸ್ತೀನಿ. ಗುಲಾಬಿ ಮಾಡಕ್ ಕಲಿಸ್ತೀನಿ. ದಾರ, ಕತ್ರಿ, ದಾರ, ಪ್ಲಾಸ್ಟಿಕ್ ಹಾಳಿ, ಕಲರ್ ಕಲರಿನು ಮತ್ತು ತಂತಿ. ತಂತಿ ತಂತಿ ಇರ್ಲಿಕ್ಕಂದ್ರೆ ಕಡ್ಡಿ ತೊಂಬರ್ಬೋದು. ನಿಮ್ಗೆ ನಾ ಗುಲಾಬಿ ಮಾಡಕ್ ಕಲಿಸ್ತೀನಿ. ಯಾವಾಗ ತರ್ತೀವಿ ತೊಂಬರ್ರಿ, ನಿಮ್ಗೆ ಕಲಿಸ್ತೀನಿ ನಾನು. ಇವತ್ತಂದ್ರೆ ಇವತ್ತ, ಸೋಮವಾರ ಅಂದ್ರೆ ಇವತ್ತು, ಸೋಮವಾರ ಇಲ್ಲ, ಇವತ್ತಂದ್ರೆ ಈಗ ಸೋಮವಾರ, ಮುಂದಿನ ಮುಂದಿನ ಶನಿವಾರ ತೊಂಬರ್ರಿ. ಹಂಗಾರ ಹೋಗಿ, ಬೇಡ ಬೇಡ.